ನಮಸ್ಕಾರ ರೀ ಎಲ್ರಿಗೂ, Shri Siddharoodha silk and sarees wholesale ಸೀರೆ ಅಂಗಡಿಗೆ ಸ್ವಾಗತ. ಇವಾಗ ನಾವು ನೋಡ್ತಿರತಕ್ಕಂಥ ಸೀರೆ ಏನಿದೆ ಅಲ್ರಿ, ಇದು ಮೈಸೂರು ಸಿಲ್ಕಲ್ಲಿ ಬರುತ್ತೆ ರೀ. ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಇದು. ಈ ಸೀರೆಯಲ್ಲಿ ನೀವು ಕೇಳ್ಬೋದು ಯಾವ ಥರ ಯಾವ ಥರ ಕಲರ್ಸ್ ಇದ್ದಾವೆ, ಯಾವ ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ಇದರಲ್ಲಿ ನಿಮಗೆ ಹತ್ತು ಕಲರ್ ಅವೈಲೇಬಲ್ ಇದೆ ನಮ್ಮಲ್ಲೀಗ. ಯಾವ್ಯಾವ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿರಿ, ಈ ಸಾರಿ ಒಳಗೆ ಹೆಂಗಿದೆ ಅಂತಂದರೆ ಬಾರ್ಡ್ರ್ ಸ್ಮಾಲ್ ಬಾರ್ಡ್ರ್ ಬರುತ್ತೆ ರೀ. ಇದು ಬಾರ್ಡ್ರಲ್ಲಿ ಏನಿದೆ ಅಂತಂದರೆ ಬಳ್ಳಿ ಚಿತ್ರ ಇದೆ ರೀ. ಕ್ರೇಪಲ್ಲಿ ಪ್ರೀಮಿಯಂ ಕ್ವಾಲಿಟಿ ಇದೆ ರೀ ಇದು. ನೋಡ್ಬೋದು ನೀವು ಹೆಂಗಿದೆ ಅಂಥೇಳಿ. ಅನಂತರ line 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 three line ಇದೆ ರೀ. ಒಂದು ಬೇರೆ ಲೈನ್, ಒಂದೇನಿದೆ ಈ ಟೈಪ್ ಲೈನ್ಸ್ ಇದೆ ರೀ. ನೀವು ನೋಡ್ಕೋಬೋದು. ಯಾವ್ಯಾವ ಕಲರ್ ಇರುತ್ತೆ ನೋಡೋಣ ಬನ್ನಿ. ಇದು ಪೀಸ್ ಟು ಪೀಸ್ ಇರುತ್ತೆ, ಅಂದರೆ ಸೆಟ್ ಟು ಸೆಟ್ ಇರುತ್ತೆ. ಈಗ ಒಂದು ಸೆಟ್ಟಲ್ಲಿ ನಿಮಗೆ ಹೆಂಗೆ ನೋಡ್ತಿರ್ಬೋದು, ಇವಾಗ ಐದು ಕಲರ್ ಇರುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಹೇಗೆ ಒಂದು ಲೈನಲ್ಲಿ ಐದು ಕಲರ್ ಇದೆ. ಅದೇ ಥರನಾಗಿ ಐದೈದು ಕಲರ್ದು ಒಂದು ಸೆಟ್ ಇರುತ್ತೆ. ನಮ್ಮಲ್ಲಿ ಸೆಟ್ ಟು ಸೆಟ್ ಇರುತ್ತೆ, ಸಿಂಗಲ್ ಪೀಸ್ ಅವೈಲೇಬಲ್ ಇರೋದಿಲ್ಲ ನಮ್ಮಲ್ಲಿ. ಯಾರೇ ತೊಗೊಳೋದಿದ್ರೂ ಐದು ಪೀಸ್ ಮಿನಿಮಮ್ ಇರುತ್ತೆ ಇದರಲ್ಲಿ ಪ್ರೀಮಿಯಮ್ದಲ್ಲಿ. ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಇದು ಸೆಟ್, ಒಂದು ಸೆಟ್ಟಲ್ಲಿ ಐದು ಕಲರ್ ಇರುತ್ತೆ. ಇದು ಒಂದು ಸೆಟ್ ಇರುತ್ತೆ, ಇದು ಐದು ಕಲರ್ ಇರುತ್ತೆ, ಒಂದು ಸೆಟ್ ಇರುತ್ತೆ. ನೀವು ಈ ಸೆಟ್ ಆದರೂ ತೊಗೋಬೋದು, ಆ ಸೆಟ್ ಆದರೂ ತೊಗೋಬೋದು. ನೀವು ಯಾವ ಸೆಟ್ ತೊಗೊಂಡ್ರೂ ಏನಿರುತ್ತೆ ಐದು ಪೀಸ್ ಬರುತ್ತೆ. ಒಂದು ಸೆಟ್ಟಲ್ಲಿ ಐದು ಪೀಸ್ ಇರುತ್ತೆ. ಇದು ಒಂದೇ ಡಿಸೈನ್ ಇರುತ್ತೆ. ಇದರೊಳಗೆ ಮತ್ತೆ ಡಿಸೈನ್ಸ್ ಬೇಕಂತಂದರೆ ನೀವು ಹಾಯ್ ಅಂತ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಇದರಲ್ಲಿ ಪಲ್ಲು ಹೆಂಗೆ ಬರುತ್ತೆ ಅಂತ ನೀವು ಕೇಳ್ಬೋದು. ಪಲ್ಲು ಇದು ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತೀನಿ ಇವಾಗ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗೆಲ್ಲ ಕ್ರೇಪ್ ಸ್ಯಾರಿಯಲ್ಲಿ ಪಟ್ಟಿ ಪಲ್ಲು ಬರ್ತಿತ್ತು. ಈ ಸಲ ಏನಿದೆ ನೋಡ್ರಿ, ಪಟ್ಟಿ ಪಲ್ಲು ಇದೆ, ಆದರೆ ಬಟ್ ಲೈನ್ ಇದೆ. ನೀವು ನೋಡ್ತಿರ್ಬೋದು, ಲೈನ್ಸ್ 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 ಇದೆ. ಇದು ಪಲ್ಲು, ಇದು ಬಂದ್ಬಿಟ್ಟು ಬ್ಲೌಸ್. ನಿಮಗೆ ಪಲ್ಲು ಹೆಂಗಿರುತ್ತೆ, ದಡಿ ಹೆಂಗಿರುತ್ತೆ, ಹಾಗೆ ಬ್ಲೌಸ್ ಬರುತ್ತೆ, ಹಾಗೆ ಪಲ್ಲು ಬರುತ್ತೆ. ಕಲರ್ ಸೇಮ್ ಕಾಂಬಿನೇಷನ್ ಇರುತ್ತೆ.
ಯಾವ್ಯಾವ ಬೇಕು ಬುಕ್ ಮಾಡಿಕೊಳ್ರಿ. ಮತ್ತು ನಿಮ್ಮ ಊರು ಹಳ್ಳಿ ಇತ್ತಂತಂದರೆ ನಮಗೆ ಹಳ್ಳಿ ಇದೆ ರೀ ಸರ್ ನಮ್ದು ಅಂತೇಳಿ ಮೆಸೇಜ್ ಮಾಡಬೇಕಾಗತ್ತೆ. ಪಿನ್ಕೋಡ್ ಸರಿಯಾಗಿ ಹಾಕಿ, ನಿಮ್ಮ ಹೆಸರು, ನಿಮ್ಮ ವಿಳಾಸ, ಯಾವ ಊರಿಗೆ ತಲುಪಿಸ್ಬೇಕು ಆ ಊರಿಗೆ ತಲುಪಿಸ್ಕೊಡ್ತೀವಿ. ಆನಂತರ ಕೇಳ್ಬೋದು ನೀವು ಕ್ಯಾಶ್ ಆನ್ ಡೆಲಿವರಿ ಐತೇನ್ರಿ ಅಂತೇಳಿ. ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರಂಗಿಲ್ಲ ರೀ, ಯಾಕಂದರೆ ಇದು ಹೋಲ್ಸೇಲ್ ಆಗಿರೋದ್ರಿಂದ ಬಿಲ್ ಟು ಬಿಲ್ ಇರುತ್ತೆ. ಮೊದಲು ಬಿಲ್ ಆಗಬೇಕು, ಆಮೇಲೆ ಪಾರ್ಸೆಲ್ ಡಿಸ್ಪ್ಯಾಚ್ ಆಗ್ತವೆ ನಮ್ಮಲ್ಲಿ. ಸೊ ಮೊದಲು ಆನ್ಲೈನ್ ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಏನಿರುತ್ತೆ, ನಾವು ನಿಮಗೆ ಮಾಲ್ ತಲುಪಿಸ್ತೀವಿ. ಇದು ಒಂದು ಕಡೆ ಸ್ಮಾಲ್ ಬಾರ್ಡರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡ್ರ್ ಬರುತ್ತೆ. ಸ್ಮಾಲ್ ವಿತ್ ಬಿಗ್ ಕಾಂಬಿನೇಷನ್ ಇದೆ ಇದು. ಇದೆಲ್ಲ ಫ್ರೀ ಶಿಪ್ಪಿಂಗಲ್ಲಿ ನಿಮಗೆ ಸಪ್ಲೈ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you, thank you for watching.